ಸಹಜ ಸಂದರ್ಶನ, ಸಂದರ್ಶನಗಳಿಗಾಗಿ ಇರುವಂತಹ ವಿಶೇಷ.
ನಾನು ಕೃಷ್ಣ ಬನಾರಿ, ಕ್ಷಿತಿಜ ದಿನಪತ್ರಿಕೆ ಸಂಪಾದಕ ಹಾಗೂ ಸಹಜ ಸಂದರ್ಶನ ಚಾನೆಲ್ನ ವ್ಯವಸ್ಥಾಪಕ ಮಾತಾಡ್ತಾ ಇದ್ದೀನಿ. ಈ ಹಿಂದೆ ನಾವು ಹಲವಾರು ಜನಪ್ರತಿನಿಧಿಗಳ, ಸಾಂಸ್ಕೃತಿಕ ವ್ಯಕ್ತಿಗಳ ಸಂದರ್ಶನವನ್ನ ಈ ಚಾನೆಲ್ ಮೂಲಕ ಮಾಡಿದ್ದೀವಿ ಹಾಗೂ ವೀಕ್ಷಕರಿಂದ ಒಳ್ಳೆಯ ಮೆಚ್ಚುಗೆ ಕೂಡ ವ್ಯಕ್ತವಾಗಿದೆ. ಇವತ್ತು ನಾವು ಸಾಂಸ್ಕೃತಿಕ ಕಲಾ ಪೋಷಕ ಹಾಗೂ ಈ ಹಿಂದೆ ಜನಶಿಕ್ಷಣ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಂತಹ ಶ್ರೀ ಲಕ್ಷ್ಮೀನಾರಾಯಣ ಕಾಶಿ ಇವರ ಮನೆಯಲ್ಲಿದ್ದೀವಿ. ಈ ಕಾರ್ಯಕ್ರಮದ ವಿಶೇಷ ಏನು ಅಂದ್ರೆ, ಶ್ರೀ ಸೋಂದಾ
ಸ್ವರ್ಣವಳ್ಳಿ
ಸ್ವರ್ಣವಲ್ಲಿ ಶ್ರೀಗಳ ನೇತೃತ್ವದಲ್ಲಿ ಶಿವಮೊಗ್ಗ ಕ್ಷೇತ್ರದಲ್ಲಿ ರಾಜ್ಯ ಮಟ್ಟದ ಭಗವದ್ಗೀತಾ ಅಭಿಯಾನ ಕಾರ್ಯಕ್ರಮ ನಡೀತಾ ಇದೆ.
ಜಿಲ್ಲೆ.
ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಾಗೆ ಸಾಕಷ್ಟು ಸಿದ್ಧತೆಗಳು ನಡೀತಾ ಇದ್ದಾವೆ. ಶ್ರೀಗಳ ನೇತೃತ್ವದಲ್ಲಿ ಭಜನಾ ಮಂಡಳಿಗಳ ಹಾಗೂ ಸಾಂಸ್ಕೃತಿಕ ಕಲಾವಿದರ ಮತ್ತು ಈ ಆಧ್ಯಾತ್ಮಿಕ ವ್ಯಕ್ತಿಗಳೊಂದಿಗೆ ಸಭೆಗಳು ಎಲ್ಲ ನಡೀತಾ ಇದ್ದಾವೆ. ಈ ಹಿನ್ನೆಲೆಯಲ್ಲಿ ಈ ಅಭಿಯಾನದ ಉಪಾಧ್ಯಕ್ಷರಾಗಿರುವಂತಹ ಶ್ರೀ ಲಕ್ಷ್ಮೀನಾರಾಯಣ ಕಾಶಿ ಅವರ ಜೊತೆ ಈ ಅಭಿಯಾನಕ್ಕೆ ಸಂಬಂಧಪಟ್ಟಾಗ ಒಂದಿಷ್ಟು ಮಾಹಿತಿಯನ್ನ ಪಡೆಯುವ ಉದ್ದೇಶದಿಂದ ಇವತ್ತಿನ ಸಂದರ್ಶನವನ್ನ ಮಾಡ್ತಾ ಇದ್ದೀವಿ. ಅವರ ಜೊತೆ ಮಾತಾಡ್ತಾ ಇದ್ದೀವಿ. ಸರ್ ನಮಸ್ತೆ.
ನಮಸ್ಕಾರ.
ನಮಸ್ತೆ ಸರ್. ಭಗವದ್ಗೀತೆ ಅನ್ನೋದೇ ಒಂದು ರೋಮಾಂಚನಗೊಳಿಸುವಂತಹ ಒಂದು ಆಧ್ಯಾತ್ಮಿಕ ವಿಶೇಷ ನಾವು ಶ್ರೀಕೃಷ್ಣನ ಬಗ್ಗೆ ಮಾತನಾಡುವಷ್ಟು ಶಕ್ತಿ ನಮಗಿಲ್ಲ, ಆದ್ರೆ ಭಗವದ್ಗೀತೆಯ ಬಗ್ಗೆ ಒಂದಿಷ್ಟು ಮಾತಾಡಬಹುದು ಅಂತ ನಾನು ಇವತ್ತು ನಿಮ್ ಜೊತೆ ಮಾತಾಡ್ಲಿಕ್ಕೆ ಬಂದಿದ್ದೀನಿ.
ಹೌದು. ಗ್ರಂಥ. ಹೌದು, ಮಾತಾಡ್ಬೋದು.
ಈ ಅಭಿಯಾನವನ್ನ ಶ್ರೀಗಳು ಸುಮಾರು 15-20 ವರ್ಷಗಳಿಂದ ನಡ್ಸ್ಕೊಂಡು ಬಂದಿದ್ದಾರೆ, ಬೇರೆ ಬೇರೆ ಜಿಲ್ಲೆಯಲ್ಲಿ ನಡ್ಸ್ಕೊಂಡು ಬಂದಿದ್ದಾರೆ. ಈ ಸರಿ ಶಿವಮೊಗ್ಗ ಜಿಲ್ಲೆಯನ್ನ ಯಾಕೆ ಶ್ರೀಗಳು ಆಯ್ಕೆ ಮಾಡಿಕೊಂಡಿರುವಂತದ್ದು ವಿಶೇಷವಾಗಿ?
ಅದು ಏನಂದ್ರೆ, ಒಂದು ಬಾರಿಗೆ ಜಿಲ್ಲಾ ಮಟ್ಟದಲ್ಲಿ ಈಗ ಬೇರೆ ಬೇರೆ ಜಿಲ್ಲೆಯಲ್ಲಿ ಬೀದರಿಂದ ಹಿಡಿದು ಇದರವರೆಗೂ ಕೂಡ ಕರ್ನಾಟಕ ರಾಜ್ಯಾದ್ಯಂತ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ವರ್ಷ ಅಭಿಯಾನ ಮಾಡ್ತಾ ಬಂದಿದೆ.
ಕರ್ನಾಟಕ ರಾಜ್ಯದ
ಅದು ಜಿಲ್ಲಾ ಅಭಿಯಾನ. ಮಧ್ಯೆ ರಾಜ್ಯ ಮಟ್ಟದ ಒಂದು ಅಭಿಯಾನ ಆಗ್ಬೇಕು ಅಂದ್ರೆ ಬೇರೆ ಎಲ್ಲರೂ ಕೂಡ ಇಲ್ಲಿ ಬಂದ್ ಮಾಡಬೇಕು. ಇಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಅದನ್ನು ಸುಮಾರು ಒಂದು 10,000 ಜನ ಮಕ್ಕಳು ಬಂದು, ಮಕ್ಕಳು ಕಲ್ತವ್ರು ಬಂದು ಅದನ್ನ ಹೇಳ ಹಾಗೆ ಆಗ್ಬೇಕು, ಸಮರ್ಪಣೆ ಆಗ್ಬೇಕು.
ದೊಡ್ಡ ಮಟ್ಟದಲ್ಲಿ ಆಗ್ಬೇಕು. ಹೌದು.
ಅದು ನವೆಂಬರ್ 30ಕ್ಕೆ ಇಲ್ಲಿ ಸಮರ್ಪಣೆ ಇದೆ. ಈ ತರದೊಂದು ಆದಾಯ ಯೋಚನೆ ಇದೆ ಗುರುಗಳಿಗೆ. ಅದು ಈಗ ಜಿಲ್ಲಾ ಮಟ್ಟದಲ್ಲಿ ಮಾಡಿ, ಒಂದೊಂದು ಜಿಲ್ಲೆಯಲ್ಲಿ ಮಾಡಿ, ಅದೊಂದು ಸಣ್ಣ ಕಾರ್ಯಕ್ರಮ ಆಗ್ಬಿಟ್ರೆ ಉಪಯೋಗ ಆಗೋದಿಲ್ಲ.
ಹೌದು.
ಅವರ ನಮ್ಮ ಉದ್ದೇಶ ಅಥವಾ ಶ್ರೀಗಳ ಉದ್ದೇಶ ಏನಂದ್ರೆ, ಇದು ಆತ್ಮೋನ್ನತಿ ಮತ್ತು ಆತ್ಮಜಾಗೃತಿ ಜೊತೆಗೆ ವೈಯಕ್ತಿಕ ನಡವಳಿಕೆಗಳ ವ್ಯಕ್ತಿ ವಿಕಸನ, ಇದು ಎಲ್ಲ ವಿಚಾರಗಳಲ್ಲಿ ಕೂಡ
ಶ್ರೀಗಳ ಉದ್ದೇಶ.
ಮತ್ತೆ ಸಾಮಾಜಿಕವಾದಂತಹ ಒಂದು ನಡವಳಿ ಏನಿದೆ ಅದರಲ್ಲಿ ಒಂದು ಬದಲಾವಣೆ, ಬಿಹೇವಿಯರಲ್ ಚೇಂಜಸ್ ಆಗ್ಬೇಕು. ಆ ಉದ್ದೇಶದಿಂದ ಎಲ್ಲರಿಗೂ ತಲುಪಬೇಕು ಅನ್ನೋದು ಆಶೆ. ನಾವು ವರ್ಷಕ್ಕೆ 2,000, ಒಂದು 3,000 ಜನ, 5,000 ಜನಕ್ಕೆ ಸೇರಿದ್ರೆ ಆಗೋದಿಲ್ಲ.
ಸೇರಿಸ್ತಾ ಇದ್ರು. ಹೌದು ಹೌದು
ಆ ದೃಷ್ಟಿಯಿಂದ ರಾಜ್ಯ ಮಟ್ಟದಲ್ಲಿ ಬೃಹತ್ ಪ್ರಮಾಣ ಮಾಡೋದು ಅಂತ ಉದ್ದೇಶದಿಂದ ಇಲ್ಲಿ ಮಾಡ್ತಾ ಇದ್ದಾರೆ.
ಒಂದು ಬೃಹತ್ ಪ್ರಮಾಣದಲ್ಲಿ ಆಗ್ಬೇಕು ಅಂತ.
ಈ ಒಂದು ವಿಷಯ ನಾನು ಸ್ಪಷ್ಟಪಡಿಸ್ತೀನಿ, ಯಾಕೆಂದ್ರೆ ನಾವು ಸಾರ್ವಜನಿಕವಾಗಿ ಮಾತಾಡ್ತಾ ಇದ್ದೀವಿ. ಅದರಿಂದ ಜಿಲ್ಲಾ ಸಮಿತಿ ಬೇರೆ ಇದೆ.
ಸರಿ.
ಮತ್ತೆ ಆ ಬಗ್ಗೆ ನಾನು ಅಧಿಕೃತವಾಗಿ ಹೇಳೋದಾದ್ರೆ, ನಾನು ಒಬ್ಬ ಭಗವದ್ಗೀತಾ ಅಭಿಯಾನದಲ್ಲಿ ಹಿಂದಿನ ಸಲ ಕಾರ್ಯಾಧ್ಯಕ್ಷ ಆಗಿ, ಜಿಲ್ಲಾ ಸಮಿತಿ ಕಾರ್ಯಾಧ್ಯಕ್ಷ ಆಗಿ, ಈಗ ಜಿಲ್ಲಾ ಸಮಿತಿ ಉಪಾಧ್ಯಕ್ಷ ಆಗಿ ಇರೋ ಒಂದು ನನಗೆ ಗೊತ್ತು ನಡೀತಾ ಇರುವಂತ ಚಟುವಟಿಕೆಗಳ ಬಗ್ಗೆ ನಿಮ್ಗೆ ಮಾಹಿತಿ ಕೊಡ್ಬೋದು ಅಷ್ಟೇ.
ಅಭಿಯಾನ. ಸರ್, ಈಗ ಭಗವದ್ಗೀತಾ ಅಭಿಯಾನ ಈಗ ಅದೇ ಅದರ ನವೆಂಬರ್ 30ಕ್ಕೆ ಸಮರ್ಪಣಾ ದಿನೋತ್ಸವ ಅಂತ ಈಗ ನಿರ್ಧಾರ ಮಾಡಿದ್ದಾರೆ.
ಹೌದು, 30 ತಾರೀಕು ಸಮರ್ಪಣೆ ಆಗಿದೆ. ಹೌದು.
ಈ ಹಂತದಲ್ಲಿ ಏನೇನು ಚಟುವಟಿಕೆಗಳು ನಡೀತಾ ಇದೆ?
ಈಗ ಅಕ್ಟೋಬರ್ ಅಲ್ಲೇ ಇದು ಆಕ್ಚುಲಿ ಈ ಅಭಿಯಾನದ ಪ್ರಾರಂಭೋತ್ಸವ ಅಂತ ಒಂದಾಗತ್ತೆ.
ಸರಿ.
ಅವಾಗ ಸ್ವಾಮಿಗಳು ಬರ್ತಾರೆ, ಬೇರೆ ಬೇರೆ ಮಠಾಧೀಶರು ಬರ್ತಾರೆ, ಇಲ್ಲಿ ಯಾರು ಹಿರಿಯರು ಬೇರೆ ಬೇರೆ ಇದ್ದಾರೆ, ಅವ್ರನ್ನೆಲ್ಲ ಕರೆದು ಒಂದು ಅಭಿಯಾನದ ಪ್ರಾರಂಭ ಅಂತ ಮಾಡ್ತೀವಿ.
ಹೌದು. ಚಾಲನೆ ಚಾಲನೆ ರೀತಿಯಲ್ಲಿ ಮಾಡ್ತಾರೆ.
ಆದ್ರೆ ಇಲ್ಲಿ ಮುಖ್ಯ ನಾವು ತಯಾರಿ ಏನ್ ಮಾಡ್ಬೇಕಪ್ಪ ಅಂದ್ರೆ, ನಾವು ಎಲ್ಲ ಶಾಲೆ ಕಾಲೇಜುಗಳನ್ನ ನಮ್ಗೆ ಹೌದು, ಹೌದು, ಎಲ್ಲ ಖಾಸಗಿ ಶಾಲಾ ಕಾಲೇಜುಗಳು ಸುಮಾರು ವಿದ್ಯಾರ್ಥಿಗಳು 16-18 ವರ್ಷ ವಿದ್ಯಾರ್ಥಿಗಳೇ ಆಗ್ಬೇಕಂತಿಲ್ಲ, ಯುವಕರಾದ ಸರಿ.
ಶಾಲಾ ಕಾಲೇಜು, ಖಾಸಗಿ ಶಾಲಾ ಕಾಲೇಜು, ಒಟ್ಟಿನಲ್ಲಿ ವಿದ್ಯಾರ್ಥಿಗಳು ಯುವಕರು.
ನಮ್ಗೆ ಕೆಲವು ಸಲ ನಾವು ಬೇರೆ ಬೇರೆ ಗುಂಪುಗಳಿಗೂ ಮಾಡಿದೀವಿ.
ಸರಿ.
ಹಾಗಾಗಿ ವಿದ್ಯಾರ್ಥಿಗಳನ್ನ ಗಮನ ಇಟ್ಕೊಂಡು, ಯಾಕೆಂದ್ರೆ ನಾಳೆ ಬೆಳಿಗ್ಗೆ, ಹೌದು ಹೆಚ್ಚು, ಯಾಕೆಂದ್ರೆ ನಾಳೆ ಬೆಳಿಗ್ಗೆ ಅವರು ಅದನ್ನ ಅರ್ಥ ಆದ್ರೆ ಅವರಲ್ಲಿ ಒಂದು ಹೌದು, ಜೀವನಕ್ಕೆ ಉಪಯೋಗ ಆಗುತ್ತೆ.
ಹೆಚ್ಚು ಹೆಚ್ಚು ದೃಷ್ಟಿ ಬೇಕು. ಅವರ ಜೀವನಕ್ಕೂ ಒಂದು ಹೊಸ ರೂಪ ಕೊಟ್ಟಾಗೆ ಆಗತ್ತೆ.
ಆ ಭಗವದ್ಗೀತೆ ಬಗ್ಗೆ ಶ್ರದ್ಧೆಯಿಂದ ಓದಿದವರಿಗೆ ಅವರ ಮಾನಸಿಕ ಸ್ಥಿತಿಯಲ್ಲಿ ಮತ್ತು ನಡವಳಿಕೆಗಳಲ್ಲಿ ವ್ಯತ್ಯಾಸ ಕಾಣಬಹುದು.
ಹೊಸ
ಆ ವ್ಯತ್ಯಾಸ ಕಾಣಕ್ ಸಾಧ್ಯ. ಆ ವ್ಯತ್ಯಾಸ ಒಂದು ರೀತಿ ಒಳ್ಳೆಯ ದೇಶಕ್ಕೆ ಆಗ್ಲಿ ಇದಕ್ಕಾಗ್ಲಿ ಒಳ್ಳೇದಾಗ್ಬೇಕು, ಸಮಾಜಕ್ಕೆ ಒಳ್ಳೇದಾಗ್ಬೇಕು ಅನ್ನೋ ದೃಷ್ಟಿಯಿಂದ ಬದಲಾವಣೆ ಆಗ್ಬೋದು.
ಹೌದು ಹೌದು ಹೌದು. ಸಮಾಜಕ್ಕೆ, ದೇಶಕ್ಕೆ. ಹೌದು. ಆಗ್ಬೋದು.
ಆ ಉದ್ದೇಶ ಇಟ್ಕೊಂಡು ಈ ರೀತಿ ಮಾಡ್ತಾ ಇದೆ. ಇಲ್ಲಿ ಶಿವಮೊಗ್ಗದಲ್ಲಿ ಈಗ ಒಂದ್ಸಾರಿ ಈಗ 1.5 ತಿಂಗಳ ಹಿಂದೆ ಬಂದು ಒಂದು ಸಮಿತಿ ಅಂತ ಮಾಡಿ,
ಸರಿ.
ಈಶ್ವರಪ್ಪನವರು ಅಧ್ಯಕ್ಷರು, ಗೌರವಾಧ್ಯಕ್ಷರು ಅಂತ, ಅರುಣ್ DS Arun ವಿಧಾನ ಪರಿಷತ್ ಅವರು ಗೌರವ ಅಧ್ಯಕ್ಷರು ಅಂತ.
ಸದಸ್ಯರು ಅಧ್ಯಕ್ಷರಾಗಿರ್ತಾರೆ.
ಮುಖ್ಯವಾಗಿ ಎಲ್ಲ ಚಟುವಟಿಕೆಗಳನ್ನು ನಡೆಸಿಕೊಂಡು ಮ್ಯಾನೇಜ್ ಮಾಡ್ಲಿಕ್ಕೆ ಒಬ್ಬ ಕಾರ್ಯಾಧ್ಯಕ್ಷರು ಡಾಕ್ಟರ್ ಜಿ ಅಶೋಕ್ ಲಾಯರ್ ಅವರ ಅಧ್ಯಕ್ಷತೆಯಲ್ಲಿ ಸಮಿತಿ ಆಗಿದೆ.
ಅಶೋಕ್ ಸಮಿತಿಯಾಗಿ.
ಆ ಸಮಿತಿ ಮತ್ತೆ ತಾಲೂಕ್ ಮಟ್ಟದಿಂದನೂ ಒಬ್ಬೊಬ್ರು ಒಂದು
ಸರಿ. ಅಲ್ಲ, ಈ ಕಾರ್ಯಕ್ರಮ ಹೇಗಿರುತ್ತೆ ಸರ್? ಭಗವದ್ಗೀತೆಯನ್ನ ಅದನ್ನ ಶಾಲೆಗಳಿಗೆ ಹೋಗಿ,
ಶಾಲೆಗೆ ಹೋಗಿ ನಾವೀಗ ಸುಮಾರು 130ರಿಂದ 150 ಶಾಲೆ ಕಾಂಟ್ಯಾಕ್ಟ್ ಮಾಡಿದ್ದೀವಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಾಂಟ್ಯಾಕ್ಟ್ ಮಾಡಿ.
ಶಿವಮೊಗ್ಗ ಜಿಲ್ಲೆಯಲ್ಲಿ.
ಅದು ಶಿವಮೊಗ್ಗ ಜಿಲ್ಲೆಯಲ್ಲಿ, ನಾನು ಇದು ಹೇಳ್ತಾ ಇರೋದು ಶಿವಮೊಗ್ಗ ನಗರದ ತಾಲೂಕಲ್ಲಿ, ಶಿವಮೊಗ್ಗ ತಾಲೂಕು ಬೇರೆ ಬೇರೆ ಅದೇ ಆ ತರ ಆಗ್ತಾ ಇದೆ.
ನಗರದಲ್ಲಿ, ಶಿವಮೊಗ್ಗ ತಾಲೂಕು. ಸರಿ. ಹೌದು ಹೌದು.
ನಾವು 150 ಶಾಲೆ ಹತ್ತತ್ತು ಇನ್ಸ್ಟಿಟ್ಯೂಷನ್ಸ್ ಅನ್ನು ಭೇಟಿಯಾಗಿದ್ದೀವಿ.
ಭೇಟಿಯಾಗಿ. ಹೌದು.
ಅದು B.Ed college ಇರ್ಬೋದು, ಯಾವುದು ಇರ್ಬೋದು, ಆ ತರ ಭೇಟಿಯಾಗಿ ಅವರಲ್ಲೇ ನಮಗೆ ಆ 8 ದಿವಸ ಸಮಯ ಕೊಡಿ, 8 ದಿವಸ ಒಂದೊಂದು ಗಂಟೆ ಸಮಯ ಕೊಡಿ.
ಸರಿ, ಹಾ, ಸರಿ. 8 ದಿವಸ ಒಂದೊಂದು, ಒಂದೊಂದು ಸಂಸ್ಥೆಯಲ್ಲಿ, ಶಿಕ್ಷಣ ಸಂಸ್ಥೆಯಲ್ಲಿ.
ಹೌದು, ಒಂದೊಂದು ಗಂಟೆ ಸಮಯ ಕೊಟ್ರೆ ಹೌದು ಹೌದು. ನಾವು ಭಗವದ್ಗೀತೆಯ 11ನೇ ಅಧ್ಯಾಯ, 11ನೇ ಅಧ್ಯಾಯ ಅದು ಅದು ಹೌದು, ಒಂದು ಎಲ್ಲರಿಗೂ ಆಗಕ್ಕಾಗೋದಿಲ್ಲ, ಅಂದ್ರೆ ಎಲ್ಲರಿಗೂ ಓದಕ್ಕಾಗೋದಿಲ್ಲ ಅವ್ರಿಗೆ.
ಭಗವದ್ಗೀತೆ 11ನೇ ಅಧ್ಯಾಯ, ಅದನ್ನೇ ಸೀಮಿತ ಮಾಡಿಟ್ಕೊಂಡು ಈ ಅಭಿಯಾನ ನಡೀತಾ ಇದೆ. ಹೌದು.
ಏನಂದ್ರೆ ಈಗ 14ನೇ ಅಧ್ಯಾಯ, ಹಿಂದಿನ ಸಲ ನಾವು ಬೇರೆ ಅಧ್ಯಾಯ ಇತ್ತು, ಮತ್ತೆ ಬೇರೆ ಬೇರೆ ಕಡೆ ಬೇರೆ ಬೇರೆ ಅಧ್ಯಾಯನ ಹಾಕ್ತಾರೆ ಒಂದೊಂದು ವರ್ಷಕ್ಕೆ.
ಒಟ್ಟು 18 ಅಧ್ಯಾಯಗಳಲ್ಲಿ ಭಗವದ್ಗೀತೆಯ ಒಟ್ಟು, ಹೌದು ಹೌದು, ಅದೇ ಅದೇ, ಹಾ ಹಾ ಹಾಗೆ ಒಟ್ಟು ಭಗವದ್ಗೀತೆಯ 18 ಅಧ್ಯಾಯಗಳಲ್ಲಿ 11ನೇ ಅಧ್ಯಾಯ.
ಯಾವ್ದು ಈಗ ವಿಶ್ವರೂಪದ ವಿದ್ಯೆನೇ ಹೇಳ್ತಾ ಇದ್ದಾರೆ. ಪರಿಸ್ಥಿತಿ ಗಮನಿಸಿ ಈ ವಿಶ್ವರೂಪದ ಬಗ್ಗೆ ಆ ಅಧ್ಯಾಯವನ್ನು ಇಟ್ಟಿದ್ದಾರೆ, ಈ ಸಲ ಇದೆ.
ಹೌದು, ಹಾ, ಸರಿ. ಈ ಸಲ ಅಭಿಯಾನಕ್ಕೆ
ಅದಕ್ಕೆ ನಾವು ಕಲಾ ಕಾಲೇಜುಗಳೊಂದಿಗೆ ಹೋಗಿ 8 ದಿವಸ ಹೇಗೆ ಕೊಡ್ತೀವಿ.
8 ದಿವಸ.
ನಮ್ಮ ಅದಕ್ಕೆ ಪ್ರಶಿಕ್ಷಕರು ಅಂದ್ರೆ ಇದೇ ತರದ್ದು ಒಂದೇ ತರದ್ದು ಆಗ್ಬೇಕು ಇಡೀ ರಾಷ್ಟ್ರ ಮಟ್ಟ ರಾಜ್ಯ ಮಟ್ಟದಲ್ಲಿ ಅಲ್ಲೆಲ್ಲಿ ಹೇಳ್ಕೊಟ್ಟಿದ್ರು.
ಸರಿ,
ಅದು ಈ ನಮ್ಮ ಇದ್ರದ್ದು ಪ್ರಕಾರನೇ ಸರ್ವಜ್ಞೇಂದ್ರ ಸರಸ್ವತಿ ಟ್ರಸ್ಟಿನ ಒಂದು ಏನಿದೆ ಸ್ವರ್ಣವಳ್ಳಿ ಮಠದ್ದೇ ಅದೇ ರಾಗ ಅದೇ ಇದು ಎಲ್ಲ ಆಗ್ಬೇಕು.
ಹಾ, ಅದೇ ರಾಗ, ಹಾ ಹಾ, ಅದೇ ಉಚ್ಚಾರದಲ್ಲಿ ಬರ್ಬೇಕು.
ಹಾಗಾಗಿ ಆ ತರದ್ದು ಎಲ್ಲಾ ಕ್ಯಾಸೆಟ್ ಎಲ್ಲ ರೆಡಿ ಮಾಡಿ ಒಬ್ಬ ಶಿಕ್ಷಕರು ಬರ್ತಾರೆ ಅಲ್ಲಿ, ಅವರು 4 ಜನ ಬಂದು ಪ್ರಶಿಕ್ಷಣ ಅಂತ ಮಾಡ್ತೀವಿ.
ಹಾ ಹಾ, ಸರಿ.
ಯಾರ್ಯಾರು ಭಗವದ್ಗೀತೆ ಹೇಗ್ ಕೊಡ್ತಾರೋ, ಹೇಗ್ ಕೊಡಕ್ ಆಸಕ್ತಿ ಇದ್ದವರು ಇಲ್ಲಿ ಬೇಕಾದಷ್ಟು ಜನ ಇದ್ದಾರೆ.
ಆಸಕ್ತರಿದ್ದರು, ಹೇಳ್ಕೊಡಕ್ ಆಸಕ್ತಿ ಇರೋರು. ಹಾ, ಹೌದು.
ಈ ಉದಾಹರಣೆಗೆ ಶಾರದಾ ಗೋಪಾಲ್ ಅಂತ ಅವ್ರು ಗೀತಾ ಮಿತ್ರ ಇದಾರಲ್ಲ, ಅವ್ರು ನಿತ್ಯವೂ ಭಗವದ್ಗೀತೆ ಬೇಕಾದಷ್ಟು ಜನ ಅವ್ರು ಇದ್ ಮಾಡ್ತಾರೆ.
ಶಾರದಾ ಗೋಪಾಲ್, ಹಾ, ಹೌದು, ಹಾ ಹಾ,
ಆ ತರದ್ದು ಹೇಳ್ಕೊಡ್ಬಹುದಾದಂಥವ್ರು ಸ್ಪಷ್ಟ ಉಚ್ಚಾರಣೆ ಮತ್ತೆ ಸರಿಯಾಗಿ ರಾಗ ಅದನ್ನೆಲ್ಲ ತಿಳ್ಕೊಂಡು ಆಡ್ಬೇಕು ಅನ್ನೋ ದೃಷ್ಟಿಯಿಂದ ಒಂದು ಪ್ರಶಿಕ್ಷಣ ಅಂತ ಮಾಡ್ತೀವಿ.
ಹೌದು. ಅವ್ರ ಮೂಲಕ, ಹಾ
ಅದು ಆಗಿದೆ ಇಲ್ಲಿ ಪ್ರಶಿಕ್ಷಣ.
ಹಾ, ಈಗಾಗಲೇ ಆಗಿದೆ ಅದು.
ಹೌದು, ಮಾಡಿ ಸುಮಾರು 50 ಜನ ಶಿಕ್ಷಕಿಯರು ಈಗ ಮಾಡಿದ್ದಾರೆ, ಸಿದ್ಧರಿದ್ದಾರೆ, ಮಾಡ್ತಾ ಇದ್ದಾರೆ ಈಗಾಗಲೇ.
ತರಬೇತಿ ಪಡೆದವರು ಸಿದ್ಧರಿದ್ದಾರೆ. 50 ಜನ ತರಬೇತಿ ಪಡೆದವರು ಸಿದ್ಧರಿದ್ದಾರೆ ಈಗ. ಮಾಡ್ತಾ ಇದ್ದಾರೆ, ಈಗಾಗಲೇ ಆರಂಭ ಮಾಡಿದ್ದಾರೆ ಒಂದು ರೀತಿಯಲ್ಲಿ.
ಹೌದೌದು ಹೌದು, 60 ಇನ್ಸ್ಟಿಟ್ಯೂಷನ್ ಆಗಿದೆ.
ತರಬೇತಿಯನ್ನು. ಹಾ ಹಾ
ಇಲ್ಲಿಂದ ಚೋರಡಿವರೆಗೂ 500 ಚೋರಡಿ, ಕುಂಸಿ, ಆ ತರ ಬೇರೆ ಬೇರೆ ಕಡೆಗಳಿಗೆ ಅದ್ದೇ ಇಲ್ಲಿ ಶಾಲೆ, ಇಲ್ಲಿಯ ಎಲ್ಲಾ ಶಾಲೆಗಳು ಹೆಚ್ಚು ಕಮ್ಮಿ ಪ್ರೈವೇಟ್ ಶಾಲೆ, ಶಿವಮೊಗ್ಗ ತಾಲೂಕಿನ ಹೆಚ್ಚಿನ ಶಾಲೆಗಳು ಸುಮಾರು ಅದೇ ಒಂದು 150 ಇನ್ಸ್ಟಿಟ್ಯೂಷನ್ ಕಾಂಟ್ಯಾಕ್ಟ್ ಮಾಡಿದೆ.
ಹಾ ಹಾ, ಹೌದು ಹೌದು, ಸರಿ. ಹಾ, ಶಿವಮೊಗ್ಗ ತಾಲೂಕಿನ ಶಾಲೆಗಳಲ್ಲಿ ಈಗಾಗಲೇ ಆರಂಭ ಆಗಿದೆ.
ಅದು ಈಗ ಮೊದಲನೇ ಹಂತದಲ್ಲಿ ಒಂದು 50-60 ಶಾಲೆಗಳು ಆಗ್ತಾ ಇದೆ, ಈಗ ಪ್ರೆಸೆಂಟ್ ನಡೀತಾ ಇದೆ. ಒಂದು ಕೆಲವು ಕಾಲೇಜ್ ಮುಗೀತು. ಈಗ ನೆಕ್ಸ್ಟ್ ಎರಡನೇ ಹಂತದಲ್ಲಿ ಇನ್ನು 50 ಈ ತರದ್ ಮಾಡ್ತಾ ಇದೆ.
ಸರಿ ಸರಿ, ಹೌದು
50ಕ್ಕಿಂತ ಜಾಸ್ತಿನೂ ಆಗ್ಬೋದು, ಯಾಕೆಂದ್ರೆ
ಸರ್. ಸ್ವಾಮೀಜಿಯವರು ವಿಶೇಷ ಆಸಕ್ತಿಯಿಂದ ಕಳೆದ 18 ವರ್ಷಗಳಲ್ಲಿ ಈ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದಾರೆ.
ಮಾಡ್ತಾ ಇದ್ದಾರೆ. ಹೌದು,
ಒಂದೊಂದು ಅಧ್ಯಾಯವನ್ನು ಒಂದೊಂದು ವರ್ಷ ರೀತಿಯಲ್ಲಿ ಮಾಡ್ಕೊಂಡು ಬಂದಿದ್ದಾರೆ.
ಮಾಡ್ತಾರೆ.
ಈ ಭಗವದ್ಗೀತೆ ಅನ್ನೋದು ಒಂದು ಮನುಷ್ಯನಲ್ಲಿ ವ್ಯಕ್ತಿತ್ವ ವಿಕಸನ, ಅವನಲ್ಲಿ ಒಂದು ಯೋಚನೆಗಳ, ಒಳ್ಳೆಯ ಯೋಚನೆಗಳನ್ನ ಮಾಡುವ ರೀತಿಯಲ್ಲಿ ಅದು ಪ್ರಚೋದನೆಯನ್ನ ಮತ್ತು ತರಬೇಕು ಅಂತ, ಮತ್ತು ಒಂದು ಧೈರ್ಯವನ್ನ ಕೊಡುವಂತದ್ದು, ಆತ್ಮಸ್ಥೈರ್ಯವನ್ನ ಕೊಡುವಂತಹ ಕೆಲಸವನ್ನ ಭಗವದ್ಗೀತೆ ಮಾಡುತ್ತೆ.
ಹೌದೌದು ಹೌದು, ಅವರಲ್ಲಿ ಬಿಹೇವಿಯರಲ್ ಚೇಂಜಸ್ ತರಬೇಕು ಅನ್ನೋದು ಉದ್ದೇಶ. ಹೌದು, ಆತ್ಮಸ್ಥೈರ್ಯ, ಆತ್ಮೋನ್ನತಿ, ಆತ್ಮಸ್ಥೈರ್ಯ ಅದೆಲ್ಲವೂ ಕೂಡ ಅದು ಉದ್ದೇಶ.
ಈಗ 18 ವರ್ಷಗಳು ಮಾಡ್ತಾ ಇರುವಂತಹ ಈ ಸಂದರ್ಭಗಳಲ್ಲಿ ಸಾವಿರಾರು ಜನರನ್ನ ಇದನ್ನು ಆವರಿಸ ಈ ಕಾರ್ಯಕ್ರಮ ತಲುಪಿರ್ಬೋದು.
ಹೌದು.
ಗೋಚರವಾಗುವಂತಹ ಅಥವಾ ವಿಶೇಷವಾದ ಒಂದು ಇದರಿಂದ ಒಂದು ಪರಿಣಾಮ ಆಯ್ತು, ಒಂದು ಬದಲಾವಣೆ ಆಯ್ತು ಅನ್ನೋದನ್ನ ಎಲ್ಲಿಯಾದ್ರೂ ನಾವು ಹೇಳಕ್ ಸಾಧ್ಯ ಇದೆಯಾ?
ಮಾಡ್ಬೋದು. ಆ ತರದ್ದು ಸುಮಾರಷ್ಟು ನಾನು ಹಳೆ ನಾನು ಹಿಂದಿನ ಸಾರಿ ಇಲ್ಲಿ ಅಧ್ಯಕ್ಷ ಆಗಿ, ಕಾರ್ಯಾಧ್ಯಕ್ಷ ಆಗಿದ್ನಲ್ಲ, ರಾಮ್ ಭಟ್ರಿದ್ರು.
ಈಗ ಮಕ್ಕಳಿಗೆ
ನಾವು ಅವರು ಮಾಡಿದ್ವಲ್ಲ, ಅವಾಗಿನ ಅನುಭವದ ಆಧಾರದ ಮೇಲೆ ಹೇಳಿದ್ದಾರೆ. ಅವರಲ್ಲಿ ನೀವು ಭಗವದ್ಗೀತೆ ಕಲ್ತ ಹೇಳಕ್ ಹಿಡಿದು ಬರಕ್ ಹಿಡಿದ ಮೇಲೆ ಮಕ್ಕಳ ಒಂದು ಅಭಿವ್ಯಕ್ತಿಯಲ್ಲಿ ಮತ್ತು ಅವರ ಇದರಲ್ಲಿ ಬದಲಾವಣೆಯನ್ನು ಕಂಡಿದೆ. ಮತ್ತೆ ಜಾತಿ ಮತ ಲಿಂಗ ಯಾವುದು ಭೇದ ಇಲ್ಲದೆ ಪಾಲ್ಗೊಂಡು ಅದನ್ನ ಅಭ್ಯಾಸ ಮಾಡ್ತಾರೆ.
ಭೇದ ಇಲ್ಲದೆ
ಮೊದಲು ಇಲ್ಲಿ ನಾವು ಹೇಳ್ಕೊಟ್ಟಿದ್ದ ಅಭ್ಯಾಸ ಮಾಡ್ತಾರೆ. ಕೊನೆಗೆ ಅವರು ಒಂದು ಪುಸ್ತಕ ಕೊಟ್ಟಿದ್ವಿ, ಹಿಂದೆಲ್ಲ ಕೊಟ್ಟಿದ್ವಿ. ಏನಂದ್ರೆ ಆ ಪುಸ್ತಕ ಇಟ್ಕೊಂಡವರು ಬೇರೆ ಬೇರೆ ಅಧ್ಯಾಯನ ಕೂಡ ಓದೋಣ, ಒಂದು ಆಸಕ್ತಿಯನ್ನು ಬೆಳೆಸ್ತದೆ. ಆ ತರ ಆಸಕ್ತಿ ಬೆಳೆಸ್ಕೊಂಡು ಓದಿ ಅಧ್ಯಯನ ಮಾಡಿ ಚೆನ್ನಾಗಿ ಮಾಡಿದ್ರು ಇದ್ದಾರೆ. ಆಮೇಲೆ ನಿಮ್ಗೆ ಹೇಳಿದೆ, ನಾನು ಗುಲ್ಬರ್ಗಾದಲ್ಲಿ ಅಭಿಯಾನ ಆದಾಗ ನಮ್ದು ಒಂದು ಭಗವದ್ಗೀತಾ ಇದನ್ನ ಹೇಳುವಂತ ಪಠಣದ್ದು ಒಂದು ಇದ್ ಮಾಡ್ತೀವಿ ಕಾಂಪಿಟಿಷನ್.
ಪಠಣ ಸಂದರ್ಭದಲ್ಲಿ.
ಫಸ್ಟ್ ಪ್ರೈಸ್ ಬಂದಿದ್ದು ಒಬ್ಬ ಮುಸ್ಲಿಂ. ಹಂಗೆ ಅವ್ರು ಅದು ಯಾವ್ದೂ ಇಲ್ಲ.
ಅಂದ್ರೆ ಅದಕ್ಕೆ ಜಾತಿ ಭೇದ, ವರ್ಗ ಮತ ಭೇದ ಯಾವುದೂ ಇಲ್ಲ ಭಗವದ್ಗೀತೆ ಅಂತ.
ಯಾವುದೂ ಇಲ್ಲ. ಇದು ವ್ಯಕ್ತಿಗಳು ಯಾರ್ಯಾರಿದ್ದಾರೋ ಅವರಲ್ಲಿ ವಿಕಸನಕ್ಕಾಗುತ್ತೆ. ಅದು ಯಂಗ್ಸ್ಟರ್ ಇದ್ರೆ ಅವರಿಗೆ ಅದನ್ನ ಅರ್ಥ ಮಾಡ್ಕೊಂಡ್ರೆ, ಅಂದ್ರೆ ಸ್ವಲ್ಪ ಗೊತ್ತಾದ್ರೆ ಇದರಲ್ಲಿ ತನ್ನ ಬೇಕಾದಂತದ್ದು.
ವ್ಯಕ್ತಿತ್ವ ವಿಕಸನ ಮುಖ್ಯ.
ಯಾಕಂದ್ರೆ ಅರ್ಥ ಸಹಿತ ನಾವು ಹೇಳ್ತೀವಲ್ಲ. ಯಾಕಂದ್ರೆ ಇಲ್ಲಿ ನಾವು ಭಗವದ್ಗೀತೆ ಈ ಪ್ರಶಿಕ್ಷಕರು ಒಂದ್ ಹಂತ ಹೇಳಿದೆ, ಪ್ರಶಿಕ್ಷಕರು ಈಗಾಗ್ಲೇ ಹೋಗಿ ಶಾಲೆಯಲ್ಲಿ ಶಿಕ್ಷಣ ಕೊಡ್ತಾ ಇದ್ದಾರೆ, ಅವರು ಮಾಡಿಸ್ತಾ ಇದ್ದಾರೆ. ಸುಮಾರು ಶಾಲೆಗಳಾಗಿದೆ, ಇನ್ನೂ ಒಂದ್ 100 ಶಾಲೆಗಳ ಹತ್ತತ್ರ, 100 ಇನ್ಸ್ಟಿಟ್ಯೂಷನ್ ಹತ್ತತ್ರ ಇದೆ.
ಒಟ್ಟು ಎಷ್ಟು ಶಾಲೆಗಳನ್ನ ಯೋಚನೆ ಇದೆ ಸರ್ ಇಡೀ ಜಿಲ್ಲೆಯಲ್ಲಿ?
ನಾವು ಈಗ 150 ಶಾಲೆಗಳಿಗೆ ಕಂಡಿದ್ದೀವಿ.
ಜಿಲ್ಲೆಗೆ, ಇಡೀ ಜಿಲ್ಲೆಗೆ.
ಜಿಲ್ಲೆಯಲ್ಲಿ ಜಾಸ್ತಿ ಆಗುತ್ತೆ, ಎಲ್ಲರೂ ಕರೆಕ್ಟ್ ಇನ್ನೂ ಬರ್ಲಿಲ್ಲ.
ಜಾಸ್ತಿ ಆಗುತ್ತೆ. ಒಂದು 300 ಅಲ್ಲ, ಒಂದು 300-400 ಶಾಲೆಗಳು ಅಂದಾಜು ಸಂಪರ್ಕ ಮಾಡಬಹುದು, ಶಾಲೆಗಳನ್ನ ಸಂಪರ್ಕ ಮಾಡಬಹುದು.
ಒಂದು 250 300 ಶಾಲೆಗಳಂತೂ ಬರ್ತದೆ. ಯಾಕಂದ್ರೆ ಶಿವಮೊಗ್ಗದಷ್ಟು ಅಲ್ಲಿ ಆಗದೆ ಇರ್ಬೋದು, ಆದ್ರೆ ಸಾಗರ ಅಂತ ಕಡೆಗೆ ಆಗುತ್ತೆ. ಹೌದು, ತುಂಬಾ ಬಹಳ ಇದೆ.
ತುಂಬಾ ಪ್ರೋತ್ಸಾಹ ಇದೆ ಆ ಕಡೆ.
ಮತ್ತೆ ಅವರು ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ 400 ಜನ 800 ಜನ ಇರುವಂತ ಎರಡೆರಡು ಕ್ಲಾಸ್ ಅನ್ನು ಸೇರಿಸಿ SSLC ವರೆಗೆ, ಆ ತರದ್ದು 5ನೇ ಕ್ಲಾಸ್ ಇಂದ SSLC ವರೆಗೆ PUC ವರೆಗೆ ಸೇರಿಸ್ತಾರೆ.
ಹೌದು ಹೌದು, ಒಟ್ಟು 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 ಹೌದು.
ಆ ತರದ್ದಿದೆ, ಆ ತರದ್ದೆಲ್ಲ ಆಗ್ತಾ ಇದೆ. ಅದೇ ನಾ ಹೇಳಿದಾಗ ಇನ್ಸ್ಟಿಟ್ಯೂಷನ್ ಕಿಂತ ಜಾಸ್ತಿಯಾಗಿ ನಾವು ಸುಮಾರು ಒಂದು 20,000 ಜನ ತಲುಪಬೇಕು ಮಿನಿಮಮ್ 20 ಪ್ರದೇಶ.
ಸರ್, ಈಗ 2 ತಿಂಗಳಲ್ಲಿ ಈ ಅಭಿಯಾನ ಕಾರ್ಯಕ್ರಮ ನಡೆಯುತ್ತೆ.
ಹೌದು ಹೌದು, ಈಗ ಕ್ಲಾಸ್ ಮಾಡೋದು, ಹೌದು ಮಾಡೋದು.
ಈಗ ಪ್ರಶಿಕ್ಷಕರನ್ನ ತರಬೇತಿ ಕೊಟ್ಟಿರೋದು, ಮತ್ತೆ ಅವರು ಇನ್ನು ಶಾಲೆಗಳಿಗೆ ಹೋಗಿ ಹೋಗಿ ತರಬೇತಿ ಕೊಡೋದು, 8 ದಿವಸಗಳ ಕಾಲ ತರಬೇತಿಯನ್ನು ಕೊಡುವಂಥದ್ದು.
ಹೌದು.
ಕೊನೆಗೆ 18ನೇ
ಅದೇ ಹೌದು, 11ನೇ ಅಧ್ಯಾಯ.
11ನೇ ಅಧ್ಯಾಯವನ್ನು ಸಮರ್ಪಣೆ ಮಾಡುವಂತದ್ದು ಎಲ್ಲರೂ ಸೇರ್ಕೊಂಡು ಒಟ್ಟಿಗೆ. ಈ ಸಮರ್ಪಣಾ ಕಾರ್ಯಕ್ರಮ ಎಲ್ಲಿ, ಯಾವಾಗ?
ಅದು ಇನ್ನು ಜಾಗ ಎಲ್ಲ ಸ್ವಲ್ಪ ದೂರ ಇರೋದ್ರಿಂದ ನಾವು ಈಗಾಗ್ಲೇ ಯೋಚನೆ ಮಾಡಿದ್ದು ಇಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಆಗ್ಬೇಕು.
ಶಿವಮೊಗ್ಗದ ಫ್ರೀಡಂ.
ಶಿವಮೊಗ್ಗದಲ್ಲಿ ನಮ್ಮ ಲೆಕ್ಕದಲ್ಲಿ ಒಂದು 20,000 ಜನ ಆದ್ರೂ ಮಿನಿಮಮ್ 20-25 ಸಾವಿರ ಜನ ಬರ್ತಾರೆ ಅಂತ. ಯಾಕಂದ್ರೆ ಈಗ ಮಕ್ಕಳು ಬಂದಾಗ ತಂದೆ ತಾಯಿಗಳು ಸ್ವಾಭಾವಿಕವಾಗಿ ಒಬ್ರು ಬಂದೇ ಬರ್ತಾರೆ, ಪೋಷಕರು ಬರ್ತಾರೆ. ಮತ್ತೆ ಈಗಾಗಲೇ ಭಜನಾ ಮಂಡಳಿಗಳೇನಿದ್ದಾವೆ ಅವರು ಬಹಳ ಇದರಿಂದ ಕಲಿಸ್ತಾ ಇದ್ದಾರೆ.
ಸರ್, ಅದಕ್ಕೆ ಯಾರ್ಯಾರು ಸಹಕಾರ ಕೊಡ್ತಿದ್ದಾರೆ ಈ ಕಾರ್ಯಕ್ರಮ?
ಈಗ ಭಜನಾ ಮಂಡಳಿಗಳು ಮಾಡ್ತಾರೆ, ಭಜನಾ ಮಂಡಳಿಗಳು ಮಾಡ್ತಾರೆ.
ಭಜನಾ ಮಂಡಳಿಗಳು ಮತ್ತು ಶಾಲಾ ಶಿಕ್ಷಕರು.
ಶಾಲಾ ಶಿಕ್ಷಕರು, ಎಲ್ಲಾ ಶಾಲೆ ಮತ್ತೆ ಈಗ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ NES ಅಂತರು, DVS ಅಂತರು, PS ಅಂತರು ಎಲ್ಲರೂ ಕೂಡ ನಮಗೆ ಆ ಸಹಕಾರ ಕೊಟ್ಟು ಬನ್ನಿ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಅವರು ಶಿಕ್ಷಕರು ಕೂಡ ನಮ್ಮ ಶಿಕ್ಷಕರ ಜೊತೆಗೆ ನಿಂತ್ಕೊಂಡು ಅದ್ ಮಾಡಿ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಆ ಫಾಲೋ ಅಪ್ ಮಾಡೋದಿದೆಯಲ್ಲ, ಅದು ನಮ್ಗೆ ಹೆಚ್ಚಿನ ಇದು ಕೊಟ್ಟಂಗೆ ಆಗುತ್ತೆ.
ಹೆಚ್ಚು ಪ್ರೋತ್ಸಾಹ ಸರ್, ಸ್ವರ್ಣವಲ್ಲಿ ಶ್ರೀಗಳು ಈ ವಿಶೇಷ ಅಭಿಯಾನವನ್ನು ನಡೆಸ್ಕೊಂಡ್ ಬಂದಿದ್ದಾರೆ. ಬೇರೆ ಈ ವಿಚಾರದಲ್ಲಿ ಬೇರೆ ಶ್ರೀಗಳಿರ್ಬೋದು ಅಥವಾ ಬೇರೆ ಮಠಗಳಿರ್ಬೋದು ಅಥವಾ ಬೇರೆ ವ್ಯಕ್ತಿಗಳು ಇರ್ಬೋದು, ಯಾಕೆ ಹೆಚ್ಚು ಇದಕ್ಕೆ ಬೆಂಬಲವಾಗಿ ನಿಲ್ತಾ ಇಲ್ಲ? ಅಥವಾ ಜನಪ್ರತಿನಿಧಿಗಳಿರ್ಬೋದು.
ಜನಪ್ರತಿನಿಧಿಗಳು ಇಂಥದೆಲ್ಲ ಯಾರು ಮಾಡಿದ್ರೆ ಸಪೋರ್ಟ್ ಮಾಡ್ಬೋದು, ಒಳ್ಳೆ ಮನ್ಸಿದ್ದವರಷ್ಟೇ ವಿನಃ ಅವರಾಗೆ ಇಂಥದ್ ಕೆಲಸ ಮಾಡಿದ್ರೆ ನಾವು ನಿರೀಕ್ಷೆ ಮಾಡಕ್ ಸಾಧ್ಯ ಇಲ್ಲ ಸದ್ಯದ ಸಾಮಾಜಿಕ ಸ್ಥಿತಿಯಲ್ಲಿ. ಇನ್ನು ಬೇರೆ ಮಠದವರು ಯಾಕೆ ಮಾಡೋದಿಲ್ಲ ಅಥವಾ ಮಾಡಿದಾರ ಇಲ್ವೋ ಅದು ಅದು ಗೊತ್ತಿಲ್ಲ, ಅಲ್ಲ, ಅಲ್ಲ, ಹೌದು, ಹೌದು.
ಯಾಕಂದ್ರೆ ಇದು ಒಂದು ಧರ್ಮಕ್ಕೆ ಸೀಮಿತ ಆಗಿಲ್ಲ. ನೀವೇ ಹೇಳ್ದಂಗೆ ಇದು ಎಲ್ಲ ವ್ಯಕ್ತಿಗಳಿಗೂ ಬೇಕು.
ಅದು ಎಲ್ಲ ಅದು ಅದ್ರ ಬಗ್ಗೆ ನಾನ್ ಮಾತಾಡಕ್ಕಿದಲ್ಲ, ಕೆಲವರು ಅವರ ಮಟ್ಟದಲ್ಲಿ ಮಾಡ್ತಾನೂ ಇರ್ಬೋದು, ಗೊತ್ತಿಲ್ಲ.
ಹಾಗಿರುವಾಗ
ಆದ್ರೆ ಸಂಸ್ಥೆಗಳು ಹೌದು, ಸಂಸ್ಥೆಗಳಿದೆ.
ಮಾಡ್ತಾ ಇದ್ದಾರೆ.
ಈಗ ನೀವು ಎಲ್ಲಿ ನೋಡಿ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಮಾಡಿದ್ದಾರೆ.
Bhagavadgita.
Bhagavad Gita online class ಇದೆ.
Classes.
ಆಮೇಲೆ ಕೃಷ್ಣ ಪಂಥದವರು ಅವ್ರು ಮಾಡ್ತಾ ಇದ್ದಾರೆ, ಹರೇ ರಾಮ ಹರೇ ಕೃಷ್ಣ ಪಂಥದವ್ರು ಮಾಡ್ತಾ ಇದ್ದಾರೆ.
ಇಸ್ಕಾನ್.
ಆಮೇಲೆ ಸುಮಾರು ಬೇರೆ ಬೇರೆ ಏನು ರಾಮಕೃಷ್ಣ ಮಿಷನ್ ಅವ್ರು ಮಾಡ್ತಾ ಇದ್ದಾರೆ.
ಇದು ವಿಶೇಷವಾಗಿ ಇದನ್ನ ವಿಶೇಷ ಕಾರ್ಯಕ್ರಮವಾಗಿ ಮಾಡ್ಕೊಂಡಿರೋದು
ಅವರೆಲ್ಲರೂ ಹೌದು, ವಿಶೇಷ ಕಾರ್ಯಕ್ರಮ ಅಂದ್ರೆ ವ್ಯಾಪಕವಾಗಿ ಜಾಸ್ತಿ. ಅವರು ಅದೇನು ಅವರಿದ್ದಲ್ಲಿ ಬಂದ್ ಕಲ್ತ್ಕೋಬೇಕು, ಒಪ್ಪಿಸ್ಬೇಕು. ಇವ್ರು ಹಂಗಲ್ಲ, ಸ್ವಾಮಿಗಳು
ಇಡೀ ಸಮಾಜಕ್ಕೆ ವಿಸ್ತರಿಸಬೇಕು ಅನ್ನೋ ಉದ್ದೇಶಕ್ಕೆ.
ವಿಸ್ತರಿಸ್ಬೇಕು, ಜಿಲ್ಲೆ ಜಿಲ್ಲೆಗೆ ಹೋಗೋಣ, ಜಿಲ್ಲೆ ಜಿಲ್ಲೆ ಅಭಿಯಾನ ಮಾಡೋಣ. ಈಗ ನಾನು ಹೇಳೋದು 2007ನೇ ಇಸ್ವಿಯಿಂದ ಈಗ ಮಾಡ್ತಾ ಬಂದ್ರೆ, ಇದುವರೆಗೆ ಮಾಡಿದ್ರೆ ನಮಗೆ ಒಂದು 10,000 ಜನ ಸಿಗ್ತಾರೆ. 10,000 ಜನ ಭಗವದ್ಗೀತೆ ಅಧ್ಯಯನ ಮಾಡಕ್, ಒಂದ್ ಅಧ್ಯಾಯ ಅಲ್ಲ, ಎಲ್ಲ ಪೂರ್ತಿ ಅಧ್ಯಯನ ಮಾಡೋರು ಸಿಕ್ಕರೆ ಅದು ಯಾವ ತರ ಆಗ್ಬೋದು, ರಿಫಲ್ಷನ್ ಯಾವ ತರ ಆಗುತ್ತೆ ನಿಮ್ಗೆ ಗೊತ್ತಿದೆ.
ಮಾಡುವುದು. ಸಮಾಜಕ್ಕೆ ಒಳ್ಳೇದಾಗತ್ತೆ,
ಆ ತರದ ಉದ್ದೇಶ. ಅದು ಯಾವುದು ಈ ಆಟಿಟ್ಯೂಡಿನಲ್ ಚೇಂಜ್ ಅಂತ ಏನಿದೆ, ಬಿಹೇವಿಯರಲ್ ಚೇಂಜ್, ಇದು ನಿಧಾನ.
ಹೌದು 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 ಹೌದು.
ಯಾವಾಗೂ ಕೂಡ ನಿಮ್ಗೊಂದ್ಸಲ ಹೌದೌದು ಬದಲಾವಣೆ ಆಗೋದು ಬಹಳ ನಿಧಾನ.
ಹಾ, ಇವತ್ತಿನ ನಾಳೆಗೆ ಆಗುವಂಥದ್ದಲ್ಲ. ಹೌದು ಹೌದು ಹೌದು.
ಆದ್ರೆ ಒಂದ್ಸಲ ಬದಲಾವಣೆ ಆದ್ರೆ ಅದು ಅಷ್ಟೇ.
ಅದು ಶಾಶ್ವತ ಅದು.
ಈಗ ನೀರು ನಾವು ಅರ್ಜೆಂಟ್ ಇದ್ದಾಗ ನೀರು ಕಾಯೋದಿಲ್ಲ, ಹೌದಾ?
ಹೌದು ಹೌದು
ಒಂದ್ಸಲ ಕಾದ್ಮೇಲೆ ಅದು ಆರೋದು ಅಷ್ಟೇ ನಿಧಾನ.
ಹೌದು. ಹೌದು ಅಷ್ಟೇ.
ಹಾಗೆ ನಮ್ಮ ಬಿಹೇವಿಯರ್ ಚೇಂಜಸ್ ಅಷ್ಟೇ. ಅದಕ್ಕೆ ಇತರ ವಿಷಯಗಳು ಒಂದು ಆಟಿಟ್ಯೂಡ್ ಚೇಂಜ್ ಆಗ್ಬೇಕು.
ಚೇಂಜ್ ಆದವು ಅಷ್ಟು ಒಂದು ಸಮಯ ತೆಗೆದುಕೊಳ್ಳುತ್ತೆ ಅಂತ.
ಇಡೀ ಸಮಾಜದ ಆಟಿಟ್ಯೂಡ್ ಅಲ್ಲಿ ಚೇಂಜ್ ಮಾಡಬೇಕಿದ್ರೆ ಸಮಯ ತಗೊಳ್ತದೆ, ಮತ್ತೆ ಹೆಚ್ಚು ಜನರ ಅದಕ್ಕೆ ತೊಡಗಿಕೊಳ್ಳಿಕ್ಕೆ ಬೇಕಾಗ್ತದೆ.
ಹೌದು, ಸಮಯ ತಗೊಳ್ಳುತ್ತೆ. ಹಾ ಹಾ
ಏನಾಗುತ್ತೆ, ನಮ್ಮಲ್ಲಿ ಈಗಲೂ ಹೋದ ಸಲ ಇದ್ದವರು ಎಲ್ಲ ಇದ್ದಾರೆ, ಬಟ್ ಅಲ್ಲಲ್ಲಿಗೆ ಬಿಟ್ಟು ಬಿಟ್ರೆ, ಈಗ ಭಗವದ್ಗೀತೆ ಹೇಳಿದೆ ಅಭಿಯಾನ ಅಥವಾ ಅಭಿಯಾನಕ್ಕಾಗಿ ಮಾಡಿದೆ ಅಂತ ಆದ್ರೆ ಉಪಯೋಗ ಆಗೋದಿಲ್ಲ.
ಹೌದು. ಹೌದು. ಹಾ ಹಾ ಅದೇ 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 ಆ ಒಂದು ಸಣ್ಣ ಅಲ್ಲಿಗೆ ಸೀಮಿತ ಆಗಬಾರ್ದು ಅದು.
ಯಾವುದೋ ಒಂದು ಇವೆಂಟ್ ದೃಷ್ಟಿ ಇಟ್ಕೊಂಡು ಮಾಡೋದಲ್ಲ, ಇದು ಬದುಕಿನ ಅಗತ್ಯ.
ಹೌದು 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 ಹೌದು
ಮತ್ತೆ ನಾಳಿನ ಪ್ರಜೆಗಳಿಗೆ, ನಾಳಿನ ಬೆಳೆಯುವಂತ ಇವರಿಗೆ, ನಾಗರಿಕರಿಗೆ ಅವರ ಸತ್ಪ್ರಯೋಗಗಳಾಗ್ಲಿಕ್ಕೆ ಮತ್ತೆ ಅವರ ಬಿಹೇವಿಯರ್ ಅಲ್ಲಿ ಒಳ್ಳೆ ಚೇಂಜ್ ಆಗಿ, ಇವತ್ತಿನ ದೊಂಬಿ, ಹೊರಾಟಿ, ಗಲಾಟಿ, ಮತ್ಸರ, ಹೌದೌದು, ಎಂತ ವಾತಾವರಣ ಏನಿದೆ, ಇದಕ್ಕೆ ಕಾರಣ ನಮ್ಮ ಬಿಹೇವಿಯರ್ ಇರುವಂತ ತೊಂದರೆ ಅಲ್ವಾ?
ಹೌದು ಹೌದು ಹೌದು. ಇವತ್ತಿನ ಕಲುಷಿತ ವಾತಾವರಣದ ರೀತಿಯಲ್ಲಿ ಅದನ್ನ ಹೌದು.
ಅದು ಬದಲಾಗ್ಬೇಕು ಅನ್ನೋದು.
ಈ ಕಲುಷಿತ ವಾತಾವರಣದ ಶುದ್ಧೀಕರಣಕ್ಕೆ ಭಗವದ್ಗೀತೆ ಒಂದು ಮುಖ್ಯ ಒಂದು ಸಾಧನ.
ಹೌದು ಹೌದು, ಭಗವದ್ಗೀತೆ ಒಂದು ಸಾಧನೆ ಆಗುತ್ತೆ, ಸಾಧನೆ ಆಗುತ್ತೆ, ನಮ್ಗೆ ಗೊತ್ತಿದೆ, ಗುರುಗಳಿಗಂತೂ ಅದು ಚೆನ್ನಾಗೇ ಅನುಭವ ಆಗಿದೆ.
ಹೌದಾ? ಆಗುತ್ತೆ. ಹೌದು ಹೌದು ಹೌದು.
ಅದು ಆಗ್ಬೇಕು, ಇನ್ನಷ್ಟು ಆಗ್ಬೇಕು.
ಇನ್ನಷ್ಟು ಆಗ್ಬೇಕು, ಇನ್ನಷ್ಟು ಸಮಾಜ ಶುದ್ಧೀಕರಣಗೊಳ್ಬೇಕು.
ಸೊ ಈಗ ಸಮಾಜದಲ್ಲಿ ಒಂದು ಕಡೆಯಿಂದ ಈ ತರದ್ದು ಬೇರೆ ಬೇರೆ ಕಾರಣದಿಂದಾಗಿ ಅವರ ಮನಸ್ಸು ಪ್ರಕ್ಷುಬ್ಧ ಆಗಿರೋದು, ಸಾಮಾಜಿಕ ಸ್ಥಿತಿ ಪ್ರಕ್ಷುಬ್ಧ ಆಗಿರೋದು, ಪರಿಸ್ಥಿತಿ ವ್ಯತ್ಯಾಸ ಆಗ್ತಾ ಇರೋದು ಎಲ್ಲದೂ ನಾವು ನೋಡ್ತಾ ಬಂದಿದ್ವಿ.
ಹೌದು ಹೌದು ಹೌದು.
ಅದರ ಜೊತೆ ಜೊತೆಯಲ್ಲಿ ಈ ತರದ ಕಾರ್ಯಕ್ರಮ ಭಗವದ್ಗೀತಾ ಅಭಿಯಾನ ಮೂಲಕವಾಗಿ ಮತ್ತೆ ಅದು ಮೂಲಕವಾಗಿ ಸಮಾಜದಲ್ಲಿ ಒಂದು ಒಳ್ಳೆಯ ಅಟಿಟ್ಯೂಡ್ ಬರಬೇಕು, ನಮ್ಮ ಪರಸ್ಪರ ಒಟ್ಟಾಗಿ ಬಾಳ್ಬೇಕು, ಗೊತ್ತಾಯ್ತಾ?
ಹಾ ಹಾ
ಒಬ್ರಿಗೆ ಒಬ್ರು ಸಹಕರಿಸ್ಕೊಂಡು ಬಾಳ್ಬೇಕು ಅನ್ನೋದೊಂದು ನೀತಿ ಏನಿದೆ ಅದಕ್ಕೆ. ಮತ್ತೆ ಭಗವದ್ಗೀತೆಯಲ್ಲಿ ಪ್ರತಿಯೊಂದು ಹಂತದಲ್ಲೂ ನಿಮ್ಗೆ ಗೊತ್ತಿರೋ ಹಾಗೆ ಪ್ರತಿಯೊಂದಕ್ಕೂ ಉತ್ತರ ಇದೆ, ಪ್ರಶ್ನೆಗಳೆಲ್ಲದಕ್ಕೂ.
ಅದಕ್ಕೆ ಹೌದು. ಹಾ ಹಾ ಹೌದು.
ಈಗ ಕೋರ್ಟಲ್ಲಿ ನಾವು ಹಿಂದಿನ ಸಲ ಮಾಡಿದಾಗ ಬಹಳಷ್ಟು ನ್ಯಾಯಾಧೀಶರು ಬಂದಿದ್ರು.
ಓ
ಅವ್ರು ಹೇಳಿದ್ರು, ನಾವು ಅದನ್ನೇ ಹಿಡ್ಕೊಂಡು ಮಾಡಿಸೋದು ಅದ್ರಿಂದ ಸುಮ್ಮನೆ ಮಾಡಿಸೋದಲ್ಲ, ನಮಗೆ ಅದು ಗೊತ್ತಿದೆ.
ಹಾ ಇವತ್ತಿಗೂ ಕೂಡ ನ್ಯಾಯಾಲಯದಲ್ಲಿ ಭಗವದ್ಗೀತೆನೇ.
ಹೌದೌದು ಹೌದು ಹೌದು, ನ್ಯಾಯಾಧೀಶ ಯಾಕೆ ಅಂತಂದ್ರೆ ಆ ಭಗವದ್ಗೀತೆಯ ಸಾರ ಅಷ್ಟು ಶಕ್ತಿ ನಮ್ಮ ವ್ಯಕ್ತಿತ್ವದ ಮೇಲೆ ಪರಿಣಾಮ ಬೀರುತ್ತೆ, ಬೇರೆ ಶಕ್ತಿ ಅದಕ್ಕಿದೆ.
ಹೌದು, ಶಕ್ತಿ ಪರಿಣಾಮ ಬೀರುತ್ತೆ. ಹೌದು ಹೌದು.
ಅದು ಬರೀ
ಪುಸ್ತಕ ಅಥವಾ ಒಂದು ಯಾವುದೋ ಒಂದು ಸಾಹಿತ್ಯ ಆ ಸಂದರ್ಭಕ್ಕೆ ತಕ್ಕಿದ್ದಲ್ಲ ಅದು.
ನೀವು ಯುದ್ಧ ಮಾಡು, ಹೌದು, ಯುದ್ಧ ಮಾಡು ಹೋಗು ಅಂತಲ್ಲ, ಅವನ್ ಯುದ್ಧ ಮಾಡು ಹೋಗು ಅನ್ನೋದು ಕೇಳಿದ್ರು ಕೂಡ ನಮಗೆ ಅದು ಪಾಠ ಏನಿದೆ ಬೇರೆ ಹೌದು, ಅದರ ಸಂಪೂರ್ಣ ಜೀವನದ ಪಾಠವನ್ನ ಕಲಿಸಿದ್ದು, ಕಲಿಸ ಅಂತದ್ದು ಆ ಶಕ್ತಿ.
ಹೌದು. ಪೂರ್ಣ ಜೀವನದ ಪಾಠ ಅದರಲ್ಲಿ ಇದೆ. ಸರ್, ಅಭಿಯಾನದ ಬಗ್ಗೆ ಬಹಳಷ್ಟು ಮಾತಾಡಿದ್ವಿ.
ಹ್ಮ್ ಹ್ಮ್
ನಾವು ಇದನ್ನ ಸಾಕಷ್ಟು ವೀಕ್ಷಕರಿಗೆ ತಲುಪಿಸ್ತಾ ಇದ್ದೀವಿ. ಈ ಹಂತದಲ್ಲಿ ನಿಮಗೆ ಯಾರ ಸಹಕಾರ ಬೇಕು ಮತ್ತು ಹೇಗೆ ಬೇಕು ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ತಾವು ವಿವರಣೆ ಕೊಡಬೇಕು.
ಅಲ್ಲ, ಇದಕ್ಕೆ ಮೊದಲನೇದು ನಾವೀಗಾಗಲೇ ಮಾಡ್ತಾ ಇರೋದ್ರ ಜೊತೆಗೆ ಭಗವದ್ಗೀತೆ ಸಮರ್ಪಣೆ ಸಂದರ್ಭದಲ್ಲಿ ಎಲ್ಲರೂ ಬರಬೇಕು. ಮತ್ತೆ ಶಾಲಾ ಕಾಲೇಜುಗಳಲ್ಲಿ ಯುವಕರಿಗೆ ನಾವು ತಲುಪಿಸಲ್ಲಿ, ಯುವಕ ಯುವತಿಯರಿಗೆ ತಲುಪಿಸಲ್ಲಿ ಅವರು ತೊಡಗಿಕೊಂಡು ನಮ್ ಜೊತೆಗೆ, ಈಗ ಜಿಲ್ಲಾ ಸಮಿತಿ ಯಾರು ಇದ್ದಾರೆ ಅವರೇ ಆಗ್ಬೇಕಂತಿಲ್ಲ, ನಾನೇ ಆಗ್ಬೇಕಂತಿಲ್ಲ, ಎಲ್ಲರೂ ಸೇರ್ಕೊಂಡು ಮಾಡೋಣ.
ಹೌದು, ಎಲ್ಲರೂ ಸೇರ್ಕೊಳ್ಬೋದು, ಇದು ಎಲ್ಲರ ಕಾರ್ಯಕ್ರಮ ಇದು.
ಯಾಕೆಂದ್ರೆ ಇದು ಸಮಾಜದ ಬದಲಾವಣೆಗೆ, ಸಾಮಾಜಿಕ ಬದಲಾವಣೆಗೆ ಮತ್ತು ಒಳ್ಳೆಯ ಸುಸ್ಥಿತಿಯ ಬದಲಾವಣೆಗೆ ಬೀಜವಾದ ಮಂತ್ರ ಇದು.
ಹೌದು ಹೌದು,
ಈ ಬೀಜ ಮಂತ್ರವನ್ನ ನಾವೆಲ್ಲರೂ ಕೂಡ ನಮ್ದು ಒಳ್ಳೆ ಕೆಲಸ ಇದು ಅಂತ ನಾವು ಮಾಡೋಣ.
ಪ್ರಚಾರ, ಹೌದು, ತಲುಪಿಸೋ ಪ್ರಯತ್ನ ಮಾಡ್ತಾ ಇದ್ರೆ ಅದಕ್ಕೆ ಎಲ್ಲರೂ ಸಹಕಾರ ಕೊಡ್ಬೇಕು.
ಇದು ಒಂದು. ವಿವಿಧ ಸಂಘ ಸಂಸ್ಥೆಗಳನ್ನ ನಾವೀಗ ಕರಿತಾ ಇದೀವಿ, ಅವ್ರು ಮಾತಾಡ್ಸ್ತಾ ಇದೀವಿ. ಬೇರೆ ಬೇರೆ ಯಾವ್ದೇ ಜಾತಿ ಇದು ಇರ್ಬೋದು, ಆಕ್ಟಿವಿಟೀಸ್ ಮಾಡೋ ಅಂತ ಸಂಸ್ಥೆಗಳು ಅವ್ರನ್ನೆಲ್ಲ ಸೇರಿಸಿ ಮೀಟಿಂಗ್ ಮಾಡ್ತಾ ಇದೀವಿ, ಜೊತೆಗೆ ಸೇರಿಸಿ ಅವ್ರೆಲ್ಲರೂ ಸಹಕಾರ ಕೊಡಿ ಅಂತ.
ಹೌದು ಹೌದು ಹೌದು, ಎಲ್ಲರೂ ಸಹಕಾರ ಕೊಡಿ ಅಂತ ಒಂದು ವಿನಂತಿಯನ್ನ ಮಾಡ್ತಾ ಇದ್ದಾರೆ,
ಹೌದೌದು, ಎಲ್ಲ ವಿನಂತಿ ಮಾಡ್ತಾ ಇದೀವಿ. ಬೇರೆ ಬೇರೆ ಈಗ ಅವರಿಗೆ ಮಟ್ಟದಲ್ಲಿ ಈಗ ಹೋಟೆಲ್ ಮಾಲೀಕರ ಸಂಘದಲ್ಲಿ ಕರಿತೀವಿ, ಅವರು ಹೊರಗಡೆಯಿಂದ ಬಂದು ಉಳಿಯೋರಿಗೆ ಅದಕ್ಕೆ ಇದಕ್ಕೆ ಸಹಕಾರ ಕೊಡುವುದು, ಊಟದ ವ್ಯವಸ್ಥೆ ಆ ಥರದ್ದು.
ಹೌದು ಹೌದು, ಸಹಕಾರವನ್ನ ಕೊಡು. ಹೌದು ಹೌದು,
ಹೀಗೆ ಎಲ್ಲಾ ಸಮಾಜದ ಎಲ್ಲ ವರ್ಗದ ಜನವು ಇದರಲ್ಲಿ ಸಹಕಾರ ಕೊಡ್ಬೇಕು.
ಇದಕ್ಕೆ ಸಹಕಾರ ಕೊಡ್ಬೇಕು ಅಂತ ವಿನಂತಿಯನ್ನು ಮಾಡ್ತಾ ಇದ್ದೀರಿ.
ಆಮೇಲೆ ಅರ್ಥ ಮಾಡ್ಕೋಬೇಕು. ಯಾಕೆ ತಾನೇನ್ ಕೆಲಸ ಮಾಡ್ತಾ ಇದೀನಿ ಅವ್ರಿಗೆ ಅರ್ಥ ಆಗದೆ ಹೋದ್ರೆ, ನೋಯಿಂಗ್, ಹೌದೌದು, ಡೂಯಿಂಗ್ ಅಂತಿದೆಯಲ್ಲ, ಡೂಯಿಂಗ್ ಬೇರೆ, ಆದ್ರೆ ನೋಯಿಂಗ್ ಅಂಡ್ ಡೂಯಿಂಗ್ ಇದೆಯಲ್ಲ ಅದು ಬೇರೆ.
ಹೌದು ಹೌದು, ಪರಿಣಾಮಕಾರಿಯಾಗಿ ತೊಡಗಿಸ್ಕೊಳ್ಳಕ್ ಆಗೋದಿಲ್ಲ ಅದು. ಹೌದು ಹೌದು, ಹೆಚ್ಚು ಪರಿಣಾಮಕಾರಿ ಆಗಿರುತ್ತೆ.
ಹೌದು, ನಾನ್ ತಿಳ್ಕೊಂಡು ನಾನ್ ಮಾಡ್ತಾ ಇರ್ಬೇಕು, ನಾ ಮಾಡೋ ಕೆಲಸ ನಂಗೆ ತಿಳಿದಿರ್ಬೇಕು.
ಹೌದು ಹೌದು ಹೌದು, ಅದೇ
ಅದನ್ನ ಅದು ಗುರುಗಳ ಉದ್ದೇಶವೂ ಅದೇ, ಅವರು ಪ್ರತಿಯೊಬ್ರು ತಿಳ್ಕೊಳ್ಳಿ, ಆ ತಿಳ್ಕೊಂಡು ಬೇರೆಯವರಿಗೆ ಆದರ್ಶ ಆಗ್ತಾ ಹೋಗ್ಲಿ ಅಂತ ಅನ್ನೋದು, ತಿಳಿಸ್ತಾ ಹೋಗ್ಲಿ ಅನ್ನೋದು.
ಅದನ್ನ ಮಾಡ್ಲಿ.
ಹಾಗಾಗಿ ನಾವು ಈಗಾಗಲೇ ಭಜನಾ ಮಂಡಳಿಯವರು ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವರೇ ಹೆಚ್ಚು ಕಮ್ಮಿ ಇದು ಮಾಡ್ತಾ ಇದ್ದಾರೆ.
ಸರಿ,
ಆಮೇಲೆ ನಮ್ಮ ಬೇರೆ ಬೇರೆ ಕಾರ್ಯಕರ್ತರು ತಯಾರಾಗಿದ್ದಾರೆ, ಶಿಕ್ಷಕಿಯರು ಮುಖ್ಯವಾಗಿ. ಆಮೇಲೆ ಪ್ರವಚನ ಮಾಡೋರು ತಯಾರಿದ್ದಾರೆ. ಇವರ ತಯಾರಾದ್ಮೇಲೆ ಭಗವದ್ಗೀತೆ, ಒಟ್ಟು ಭಗವದ್ಗೀತೆ ಬಗ್ಗೆ ಒಂದು ಪ್ರವಚನ ಮಾಡ್ತಾರೆ.
ಹೌದು ಹೌದು, ಪ್ರವಚನ. ಸರ್, ಈ ಅಭಿಯಾನದ ಜೊತೆಗೆ ಮಕ್ಕಳಿಗೆ ಒಂದಿಷ್ಟು ಸ್ಪರ್ಧೆಗಳನ್ನ ಕೂಡ ಈ ಸಂದರ್ಭದಲ್ಲಿ ನೀವು ಮಾಡ್ತಾ ಇದ್ದೀರಿ.
ಅಂದ್ರೆ ಹೌದು, ಅಂದ್ರೆ ಈಗ ಆದ್ಮೇಲೆ ಇದಾದ್ಮೇಲೆ ಅಕ್ಟೋಬರ್ ನಂತರ ನಾವು ಹೌದು, ಇದಕ್ಕಿಂತ ಮುಂಚೆ ಕಂಠಪಾಠ ಸ್ಪರ್ಧೆ ಆ ತರದ್ದೆಲ್ಲ ಮಾಡ್ತಾರೆ.
ಅಂದ್ರೆ ಸಮರ್ಪಣೆಗೆ ಮೊದಲು ಮುಂಚೆ ಇದು ಮಕ್ಕಳಿಗಾಗಿ ಜಾಗೃತಿಯನ್ನು ಮೂಡಿಸುವ ಉದ್ದೇಶಕ್ಕೆ.
ಒಂದೊಂದ್ ಕಡೆ ಸಾಗರದಲ್ಲಿ ಒಂದು, ಹೊಸನಗರದಲ್ಲಿ ಒಂದು, ನಮ್ದೊಂದು ಬೇರೆ ಬೇರೆ ಆಗ್ಬೋದು. ಆದ್ರೆ ಆ ಹಂತದಲ್ಲಿ ಆ ತಿಂಗಳಲ್ಲಿ ಆಗ್ಬೇಕು.
ಅಂತಂದ್ರೆ ಮಕ್ಕಳಿಗೆ ಅದನ್ನು ತಲುಪಿಸೋ ರೀತಿಯಲ್ಲಿ ಅದನ್ನ ಕಾರ್ಯಕ್ರಮ ಸ್ಪರ್ಧೆಗಳನ್ನು ಮಾಡ್ತಾ ಇದ್ದೀರಿ.
ಹೌದೌದು, ಆಗ್ಬೇಕು. ಕಂಠಪಾಠ ಸ್ಪರ್ಧೆ ಮಾಡ್ತೀವಿ, ಆ ತರದ್ದೆಲ್ಲ ಮಾಡಿದ್ವಿ. ಇಲ್ಲಿ ನಮ್ಮಲ್ಲಿ ಅಲ್ಲದೆ ಹೋದ್ರು ಕೂಡ ಇಲ್ಲಿ ಜಿಲ್ಲಾ ಇವರು ರಾಮ್ ಭಟ್ರು ಅಲ್ಲಿ ಆ ತರದ್ದು ಮಾಡಿ ಸ್ಪರ್ಧೆ ಮಾಡಿ ಎಲ್ಲ ಮಾಡ್ತಾ ಇದ್ರು.
ಅವರ ಮೊದಲು ಮಾಡಿದ್ರು.
ಹಾಗೆ ಸುಮಾರು ಹೌದು ಈ ಮಾಡ್ತಾ ಇದಾರೆ, ಎಲ್ಲಾರು ಮಾಡ್ತಾ ಇದಾರೆ.
ಈ ಸಲವೂ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ.
ಇವರು ನಮ್ಮ ಗೀತಾ ಮಿತ್ರದವರು ಮಾಡ್ತಾ ಇದ್ದಾರೆ. ಆಮೇಲೆ ಅವರು ರಾಮಕೃಷ್ಣ ಮಿಷನ್ ಅವರು ಮಾಡ್ತಾ ಇದ್ದಾರೆ. ಅವರೆಲ್ಲ ಮಾಡ್ತಾ ಇದ್ದಾರೆ. ನಮ್ದು ಉದ್ದೇಶ ಈ ಹಂತದಲ್ಲಿ ಅವರು 11ನೇ ಅಧ್ಯಾಯನ ಕಂಠಪಾಠ ಮಾಡಿ, ಅವಾಗ ಏನಾಗುತ್ತೆ, ನಮ್ದೇ ಒಂದು ದಾಟಿಯಲ್ಲಿ ನಮ್ದೇ ಇದ್ರಲ್ಲಿ ಹೇಳ್ತಾರೆ.
11ನೇ ಅಧ್ಯಾಯ. ಹೌದು.
ಒಂದು 15,000 ಜನ ಹೇಳಿದ್ರೆ ಹೇಗಾಗ್ಬೋದು ಯೋಚನೆ ಮಾಡಿ.
ಜನ, ಹೌದೌದು ಹೌದು. ಸರ್
ಆ ಗುಂಜು ಏನ್ ಶಬ್ದ ಬರುತ್ತೆ, ಆ ಶಬ್ದವೇ ಮುಂದೆ ಬೇರೆಯವರಿಗೆಲ್ಲ ಅದ್ರ ಬಗ್ಗೆ ಆಸಕ್ತಿ ಹಾಕು.
ಶ್ರೀ ಹೌದು, ತಲುಪುತ್ತೆ ತಲುಪುತ್ತೆ. ಸರ್, ಶ್ರೀಗಳು ಹಮ್ಮಿಕೊಂಡಿರುವಂತಹ ವಿಶೇಷ ಕಾರ್ಯಕ್ರಮಕ್ಕೆ ತಾವು ಎಲ್ಲರೂ ತಮ್ಮಂತವರು ಎಲ್ಲರೂ ಕೈ ಜೋಡಿಸ್ತಾ ಇದ್ದೀರಿ.
ಇಲ್ಲಿ ಹ್ಮ್ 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 ಹೌದು.
ತುಂಬಾ ಚೆನ್ನಾಗಿ ಈ ಕಾರ್ಯಕ್ರಮ ಆಗ್ಲಿ ಅಂತ ನಮ್ಮ ಸಹಜ ಸಂದರ್ಶನ ವಾಹಿನಿಯಿಂದ ನಾವು ಆಶಿಸ್ತೇವೆ.
ಹ್ಮ್ ಹ್ಮ್
ಈ ಹೊಸ ಈ ಭಗವದ್ಗೀತೆ ಎಲ್ಲರ ಮಕ್ಕಳಲ್ಲಿ, ಮಕ್ಕಳು ಇರ್ಬೋದು, ಎಲ್ಲರೂ ಇರ್ಬೋದು, ಎಲ್ಲರ ಬಾಳಲ್ಲಿ ಒಂದು ಶಕ್ತಿಯನ್ನ ತುಂಬಲಿ ಹಾಗೂ ಅವರಿಗೊಂದು ಆತ್ಮಸ್ಥೈರ್ಯವನ್ನ ತುಂಬಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ಇನ್ನಷ್ಟು ಜನರನ್ನ ಈ ಅಭಿಯಾನಕ್ಕೆ ಸಂಬಂಧಪಟ್ಟಾಗ ನಾವು ಭೇಟಿಯಾಗುವರಿದ್ದೀವಿ.
ಹ್ಮ್ ಹೌದು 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 ಹೌದು. ಆತ್ಮ
ಇವತ್ತು ಬಹಳಷ್ಟು ಮಾಹಿತಿಯನ್ನು ಕೊಟ್ಟಿದೆ, ತಮಗೆ ಧನ್ಯವಾದಗಳು ಶ್ರೀ ಲಕ್ಷ್ಮೀನಾರಾಯಣ ಕಾಶಿಯವರೇ.
ಒಳ್ಳೇದು. ಆಮೇಲೆ ತಾಲೂಕುಗಳಲ್ಲೂ ಕೂಡ ಚೆನ್ನಾಗಿ ಆಗ್ತಾ ಇದೆ. ಈಗ ಸಾಗರ ಆಯ್ತಲ್ಲ, ತೀರ್ಥಹಳ್ಳಿ ಹೊಸನಗರಲ್ಲೂ ಆಗ್ತಾ ಇದೆ, ಭದ್ರಾವತಿಲಿ ಆಗ್ತಾ ಇದೆ, ಹಾಗೆ ಶಿಕಾರಿಪುರದಲ್ಲಿ ಆಗ್ತಾ ಇದೆ, ಎಲ್ಲಾ ತಾಲೂಕಲ್ಲೂ ಆಗ್ತಾ ಇದೆ.
ಹೌದು, ಎಲ್ಲ ತಾಲೂಕು ಕೇಂದ್ರಗಳಲ್ಲಿ,
ತಾಲೂಕಲ್ಲೇ ಬೇರೆ ಬೇರೆ ಕಡೆ ಈಗ ಆನವಟ್ಟಿ ಆಗ್ತಾ ಇದೆ, ಸೊರಬ ಆಗ್ತಾ ಇದೆ, ಹಾಗೆ ಹೋಬಳಿ ಮಟ್ಟದಲ್ಲಿ ಆಗ್ತಾ ಇದೆ.
ಹೌದು. ಹಾ ಹಾ ಹೋಬಳಿ ಮಟ್ಟಗಳಲ್ಲೂ ಕೂಡ ಅದನ್ನ ವಿಸ್ತಾರ ಮಾಡ್ತಾರೆ.
ಆಯಾ ತಾಲೂಕಿನ ಸಮಿತಿ ಇದೆ, ಅಲ್ಲೊಬ್ಬರು ಅಧ್ಯಕ್ಷರು ಮತ್ತೊಂದು ಸಮಿತಿಗಳಿದ್ದಾವೆ, ಅವ್ರ ಮೂಲಕವಾಗಿ ಅಲ್ಲಿ ಕ್ರಿಯಾಶೀಲವಾಗಿದ್ದಾರೆ.
ಹಾ, ಸರಿ, ಹೌದೌದು.
ಈಗ ನೀವು ನಂಜನ ಸ್ವಾಮಿ ಅವರು ನಮ್ಮ ಜಿಲ್ಲಾ ಉಪಾಧ್ಯಕ್ಷರು ಹೌದು, ಸಾಗರದಲ್ಲಿ ಬೇರೆ ಒಂದು ಕಮಿಟಿ ಇದೆ, ಅದಕ್ಕೆ ಮಾರ್ಗದರ್ಶಕರು ಹೌದು.
ಹಾ ಹಾ ಕೂಡ ಅದನ್ನ ಮಾಡ್ತಾ ಇದ್ದಾರೆ. ಹೌದು.
ಹಾಗೆ ಅವರು ಎಲ್ಲರೂ ಕೂಡ ಸೇರಿ ನಮಗೆ 30ನೇ ತಾರೀಕಿನ ದಿವಸದ ಸಮರ್ಪಣೆ ಅದ್ಭುತ ಆಗ್ಬೇಕು.
ಹಾ, ಪಣಾಧೀನಕ್ಕೆ. ಹಾ,
ನಮಗೆ ಇದಕ್ಕೆ ನೀವು ಸಮರ್ಪಣೆ ದಿವಸ ಒಂದು 15-20 ಸಾವಿರ ಬರ್ತಾರೆ, 10-15 ಸಾವಿರ ಜನ ಬರ್ತಾರೆ ಅಂದ್ರೂ ಕೂಡ ಅವ್ರಿಗೆ ಊಟದ ವ್ಯವಸ್ಥೆ ಆಗ್ಬೇಕು.
ಹೌದು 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 ಹೌದು
ಈಗ ಅಲ್ಲಿ ತಯಾರು ಮಾಡ್ಬೇಕಂದ್ರೆ ಪೆಂಡಾಲ್ ಮಾಡಕ್ಕೆ ಸುಮಾರು ಬೇಕಾಗುತ್ತೆ.
ಹೌದು ಹೌದು.
ಆ ಥರದ್ದು ಹೌದು ಹೌದು, ದುಡ್ಡು ಕಾಸು ಬಹಳ ಬೇಕಾಗೋದ್ರಿಂದ ಗುರುಗಳು ಏನ್ ಮಾಡ್ಬೋದು ಅಂದ್ರೆ, ಈ ಥರದ್ದೊಂದು ಒಳ್ಳೆ ಕೆಲಸ ಇದೆಯಪ್ಪ ಮಾಡೋಣ ಅಂತ ಹೇಳ್ಬೋದು.
ಇತ್ಯಾದಿ ಎಲ್ಲರ ಸಹಕಾರವು ಈ ಕಾರ್ಯಕ್ರಮ ಕೊಡ್ಲಿ ಅಂತ ತಮ್ಮ. ಹೌದು ಹೌದು ಹೌದು, ಎಲ್ಲರ ಸಹಕಾರ ಇದಕ್ಕೆ ಇರ್ಲಿ ಅಂತ.
ಅದನ್ನ ಮಾಡ್ಕೊಂಡು ಹೋಗ್ಬೇಕಾದ್ರೆ ನಾವು ಸಮಾಜ.
ಹೌದು. ಹಾ
ಹಾಗಾಗಿ ಶಿವಮೊಗ್ಗದ ಎಲ್ಲ ಸುಮನಸ್ಕರನ್ನು ನನ್ನ ವಿನಂತಿ ಏನಂದ್ರೆ, ಇಂಥ ಒಂದು ಅಭಿಯಾನ ನಾವು ಮಾಡ್ಬೇಕಾದ್ದು ಗುರುಗಳ ಮಾರ್ಗದರ್ಶನ ನಮ್ಮ ಅಗತ್ಯ, ಒಂದು ಸಾಮಾಜಿಕ ಅಗತ್ಯ ಮತ್ತು ಭೌತಿಕವಾಗಿಯೂ ಇದು ಬೇಕಾಗಿದ್ದು.
ಹಾ ಹೌದು ಹೌದು, ಬೇಕಾಗಿ
ಆದ್ರಿಂದ ನಾವೆಲ್ಲರೂ ಎಲ್ಲರ ಹತ್ರ ನಾವು ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಕೈ ಜೋಡಿಸಿ.
ಇದ್ರ ಜೊತೆಗೆ ಸೇರಿ ನಮಗೆ ಒಂದು ಸಪೋರ್ಟ್ ಆಗಿ ಬೆನ್ನೆಲುಬಾಗಿ ನಿಲ್ಬೇಕು ಅಂತ ನಾನು ಅವರೊಂದೇ ಅಲ್ಲ, ಈಗ ಪ್ರೆಸ್ ಇರ್ಬೋದು, ಬೇರೆ ಬೇರೆ ಮೀಡಿಯಾ ಇರ್ಬೋದು, ಎಲ್ಲರ ಹತ್ರಕ್ಕೂ ನಾವು ಪ್ರಾರ್ಥನೆ ಮಾಡ್ತೀವಿ.
ಹೌದೌದು, ಎಲ್ಲ.
ಯಾಕಂದ್ರೆ ಎಲ್ಲರ ಸೇರಿ ಅದು ನಾವು ಮಾಡಿದ ಜಿಲ್ಲಾ ಸಮಿತಿ ಅನ್ನೋದೊಂದು ಒಂದು ಇದು ನಿಮಿತ್ತ ಮಾತ್ರ.
ಹೌದು ಹೌದು ಹೌದು. ಮುಂಚೂಣಿಯಲ್ಲಿರುವಂತಹ ಜಿಲ್ಲಾ ಸಮಿತಿ ಎಲ್ಲರ ಸಹಕಾರದಿಂದ ಅದು ಯಶಸ್ವಿ ಆಗ್ಬೇಕು ಅನ್ನೋದು.
ಎಲ್ಲರೂ ಸೇರಿ, ಹೌದು ಹೌದು ಹೌದು, ಅಷ್ಟೇ, ಎಲ್ಲರೂ ಸಹಕಾರ ನೀಡಬೇಕು, ಯಶಸ್ವಿ ಆಗ್ಬೇಕು. ಎಲ್ಲಾ ರೀತಿಯಲ್ಲೂ ನಮ್ಗೆ ನಮ್ಮ ಮಾರ್ಗದರ್ಶನ, ಸಪೋರ್ಟ್ ಎಲ್ಲ ಬೇಕು. ಹಾಗಾಗಿ ನೀವು ಕ್ಷಿತಿಜ ಸಹಜ ಸಂದರ್ಶನ ವಾಹಿನಿಯವರು ಇದೊಂದು ಆಸಕ್ತಿ ವಹಿಸಿ ಈ ಬಗ್ಗೆ ಒಂದು ಹೆಚ್ಚು ಜನಕ್ಕೆ ತಿಳುವಳಿಕೆ ಮಾಡಲಿಕ್ಕೆ ಅವಕಾಶ ಮಾಡಿದ್ದಕ್ಕಾಗಿ ನಿಮ್ಮ ವಾಹಿನಿಗೂ ನಾನು ವಂದಿಸ್ತಾ, ನಮ್ಮ ಭಗವದ್ಗೀತಾ ಅಭಿಯಾನದ ಎಲ್ಲ ಚಟುವಟಿಕೆಗಳಲ್ಲಿ ನೀವು ನಮ್ಮ ಜೊತೆ ಇರಿ ಅಂತ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಸಹಜ ಸಂದರ್ಶನ ಮಾಡ್ತಾ ಇದ್ದೀವಿ. ಖಂಡಿತವಾಗಿ ಈ ಅಭಿಯಾನದ ಜೊತೆಗಿರ್ತೀವಿ. ಸದಾ ಇಂತಹ ಕಾರ್ಯಕ್ರಮಗಳಿಗೆ ನಮ್ಮ ಚಾನೆಲ್, ನಮ್ಮ ವಾಹಿನಿಯಿಂದ ಸಹಕಾರ ಇದ್ದೇ ಇರುತ್ತೆ. ವಿಶೇಷವಾಗಿ ವೀಕ್ಷಕರೇ, ಈ ಭಗವದ್ಗೀತಾ ಅಭಿಯಾನದ ಬಗ್ಗೆ ಶ್ರೀ ಲಕ್ಷ್ಮೀನಾರಾಯಣ ಕಾಶಿ ಅವರು ಸಾಕಷ್ಟು ಮಾಹಿತಿಯನ್ನು ನೀಡಿದ್ದಾರೆ. ಬೇರೆ ಬೇರೆ ವ್ಯಕ್ತಿಗಳನ್ನ ಇನ್ನಷ್ಟು ನಾವು ಸಂದರ್ಶನ ಮಾಡಿರ್ತೀವಿ. ದಯವಿಟ್ಟು ಈ ಚಾನೆಲ್ ಅನ್ನ ವೀಕ್ಷಿಸುವ ಮೂಲಕ ನಮಗೆ ಸಹಕಾರವನ್ನು ನೀಡಬೇಕಾಗಿ ಹಾಗೂ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಯನ್ನು ಮಾಡ್ತೀನಿ. ಧನ್ಯವಾದಗಳು ಲಕ್ಷ್ಮೀನಾರಾಯಣ ಕಾಶಿ ಅವರಿಗೆ.
ನಮಸ್ಕಾರ.
ಧನ್ಯವಾದಗಳು, ನಮಸ್ಕಾರ.
ಸಹಜ ಸಂದರ್ಶನ, ಸಂದರ್ಶನಗಳಿಗಾಗಿ ಇರುವಂತಹ ವಿಶೇಷ ವಾಹಿನಿ.